ಯತ್ನಾಳ್ ಅವರು ದಿಲ್ಲಿಗೆ ಹೋಗಿದ್ರು. ನೀವು ಮಾಧ್ಯಮದವರು ಬಿಗ್ ಶಾಕ್, ಯತ್ನಾಳ್ಗೆ ಯಾರು ಭೇಟಿ ಇಲ್ಲ, ಭಾರೀ ಅಪಮಾನ, ವಿಜಯೇಂದ್ರದ ಭಾರೀ ಗೆಲುವು. ಯಾವ ನಾಟಕ ಮಾಡ್ಕೋತ ಕುಂಡ್ರಬೇಡ್ರಿ. ನೀವು ವಿಜಯೇಂದ್ರ ಹೊಗಳಿದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟ್ಯಾನಂತ ನೀವು ಹೇಳ್ಕೊರಿ. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ.
ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ರ?
ನನ್ನ ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವ್ರನ್ನ ಒಂದು ನಾಲ್ಕೈದು MPಗಳನ್ನ ಭೇಟಿಯಾಗೀನಿ. ಅದನ್ನು ಬಿಟ್ಟರೆ ಯಾರ ಬಲ್ಲಿಯೂ ಅಪಾಯಿಂಟ್ಮೆಂಟ್ಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ನಾನು ಬಂದಿಲ್ಲ. ತಾವು ಮಾಧ್ಯಮದವರು, ನಿಮಗೆ ಕೆಲವೊಂದು ಪ್ರೀತಿ ಅದಾವೆ ನಿಮ್ಮ ಏನು ನಿಮ್ಮ ಮಾಲಕರುಗಳಿಗೆ. ವಿಜೇಂದ್ರ ಮ್ಯಾಗ ಇಡ್ರು, ಅವ್ನು ಹೊಗಳ್ರಿ, ಬೇಕಾದಟ್ಟು ಹೊಗಳ್ರಿ. ಅವ ಇರೋದ್ರಿಂದ 35 ಲೋಕಸಭಾ ಬರ್ತತ್ ಹೊಗಳ್ರಿ, ನನಗೇನು ಗಂಟು ಹೋಗೋದು, ಇರುವ 28 ಅದಾವ. ಯತ್ನಾಳ್ ಅವರು ದಿಲ್ಲಿಗೆ ಹೋಗಿದ್ರು. ನೀವು ಮಾಧ್ಯಮದವರು ಬಿಗ್ ಶಾಕ್, ಯತ್ನಾಳ್ಗೆ ಯಾರು ಭೇಟಿ ಇಲ್ಲ, ಭಾರೀ ಅಪಮಾನ, ವಿಜಯೇಂದ್ರದ ಭಾರೀ ಗೆಲುವು. ಯಾವ ನಾಟಕ ಮಾಡ್ಕೋತ ಕುಂಡ್ರಬೇಡ್ರಿ. ನೀವು ವಿಜಯೇಂದ್ರ ಹೊಗಳಿದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟ್ಯಾನಂತ ನೀವು ಹೇಳ್ಕೊರಿ. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ.
ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ರ?
ನನ್ನ ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವ್ರನ್ನ ಒಂದು ನಾಲ್ಕೈದು MPಗಳನ್ನ ಭೇಟಿಯಾಗೀನಿ. ಅದನ್ನು ಬಿಟ್ಟರೆ ಯಾರ ಬಲ್ಲಿಯೂ ಅಪಾಯಿಂಟ್ಮೆಂಟ್ಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ನಾನು ಬಂದಿಲ್ಲ. ತಾವು ಮಾಧ್ಯಮದವರು, ನಿಮಗೆ ಕೆಲವೊಂದು ಪ್ರೀತಿ ಅದಾವೆ ನಿಮ್ಮ ಏನು ನಿಮ್ಮ ಮಾಲಕರುಗಳಿಗೆ. ವಿಜೇಂದ್ರ ಮ್ಯಾಗ ಇಡ್ರು, ಅವ್ನು ಹೊಗಳ್ರಿ, ಬೇಕಾದಟ್ಟು ಹೊಗಳ್ರಿ. ಅವ ಇರೋದ್ರಿಂದ 35 ಲೋಕಸಭಾ ಬರ್ತತ್ ಹೊಗಳ್ರಿ, ನನಗೇನು ಗಂಟು ಹೋಗೋದು, ಇರುವ 28 ಅದಾವ.